ತಮ್ಮ ಮನೆಯ ತೋಟದಲ್ಲಿ ಕೆಲಸಕ್ಕೆ ಹೋದ ಸಂದರ್ಭದಲ್ಲಿ ಹೂವಿನ ಗಿಡದಲ್ಲಿ ಅವಿತುಕೊಂಡಿದ್ದ ವಿಷಕಾರಿ ಹಾವು ಕಚ್ಚಿದ ಪರಿಣಾಮ ಮಹಿಳೆಯೋರ್ವಳು ಮೃತಪಟ್ಟ ಘಟನೆ ಅಂಕೋಲ ತಾಲೂಕಿನ ರಾಮನಗುಳಿ ಗ್ರಾಮದ ಕುಂಡ್ರಮನೆಯಲ್ಲಿ ನಡೆದಿದೆ. ಮೂವತ್ತೊಂಬತ್ತು ವಯಸ್ಸಿನ ಯಶೋಧಾ ವೈದ್ಯ ಎಂಬ ಮಹಿಳೆಯೇ ಹಾವು ಕಚ್ಚಿ ಮೃತಪಟ್ಟವಳು. ಕೃಷಿ ಕುಟುಂಬದಿಂದ ಬಂದವಳಾದ ಈಕೆ ಎಂದಿನಂತೆ ತನ್ನ ಗಂಡ ಶೇಖರ್ ವೈದ್ಯ ಅವರೊಂದಿಗೆ ತೋಟದ ಕಡೆ ಕೆಲಸಕ್ಕೆ ಸಾಗಿದ್ದರು. ಹೂವಿನ ಗಿಡವನ್ನು ಬೆಳೆಸುವಲ್ಲಿ ಅತಿ ಹೆಚ್ಚು ಆಸಕ್ತಿ ಹೊಂದಿದ ಇವರು ಹೂವಿನ ಗಿಡದ ಬಳಿಯೇ ತಮ್ಮ ಕೆಲಸದಲ್ಲಿ ತೊಡಗಿದ್ದಾಗ ಎಡಗಾಲಿಗೆ ವಿಷಕಾರಿ ಹಾವು ಕಚ್ಚಿದೆ. ಬಳಿಕ ಇವರನ್ನು ರಾಮನಗುಳಿಯ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಕರೆತಂದು ಚಿಕಿತ್ಸೆಯನ್ನು ನೀಡಿದ್ದು, ಹೆಚ್ಚಿನ ಚಿಕಿತ್ಸೆಗಾಗಿ ಯಲ್ಲಾಪುರ ಕಡೆಗೆ ಕರೆದೊಯ್ಯುವ ಸಂದರ್ಭದಲ್ಲಿ ಮಾರ್ಗ ಮಧ್ಯೆಯೇ ಕೊನೆಯುಸಿರೆಳೆದರು ಎಂದು ಯಲ್ಲಾಪುರ ಆಸ್ಪತ್ರೆಗೆ ಕರೆತಂದಾಗ ಅಲ್ಲಿಯ ವೈದ್ಯರು ತಿಳಿಸಿರುತ್ತಾರೆ.